ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಕಳೆದ ಎರಡು ವರ್ಷಗಳಿಂದ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡಿದೆ. ನನಗೆ ಅನಿಸ್ತಾ ಇದೆ, ನಾನು ಎರಡು ವರ್ಷ ಇಲ್ಲಿ ಸೇವೆಯನ್ನು ಮಾಡಲಿಲ್ಲ, ಎರಡು ದಿನ ಮಾಡಿದೆ ಅಂತ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಅಧಿಕಾರಿಯಾಗಿ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ವಿಷಯದಲ್ಲಿ ವಜ್ರದಷ್ಟು ಕಠಿಣವಾಗಿರಬೇಕು, ಕೆಲವೊಂದು ವಿಷಯಗಳಲ್ಲಿ ತಾಯಿಯಷ್ಟು ಮೃದುವಾಗಿರಬೇಕು. ಯಾರು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಕೆಲಸದ ವಿಷಯದಲ್ಲಿ ತೊಂದರೆ ಆಗಿದೆ ಅಂತ ನಾನು ಭಾವಿಸ್ತೇನೆ.
ಆಸೀನರಾಗಿರ್ತಕ್ಕಂತಹ ಈ ದಿನ ಸಮಾರಂಭದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಹಾಯಕ ನಿರ್ದೇಶಕ, ಇಲ್ಲಿಂದ ವರ್ಗಾವಣೆಗೊಂಡು ಹಾವೇರಿ ಜಿಲ್ಲೆಗೆ ವರ್ಗಾವಣೆಗೊಂಡಿರ್ತಕ್ಕಂಥ ಶ್ರೀಯುತ ಆಂಜನೇಯ ಹುಲ್ಲಾಳ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯವಾಗಿ ಸ್ವಾಗತ ಮಾಡಬೇಕು. ಅಥವಾ ಇಲ್ಲಿಂದ ಹೋಗ್ತಾ ಇದ್ದಾರೆ ಅಂತ ಒಂದು ಮನಸ್ಸಲ್ಲಿ ಒಂದು ಮೂಲೆಯಲ್ಲಿ ವಿಷಾದ ಕೂಡ ಇದೆ. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಈಗ ಎರಡು ವರ್ಷದ ಅವಧಿಯಲ್ಲಿ ಆಂಜನೇಯ ಸರ್ ಅವರು ನನ್ನ ಒಡನಾಟ ಅಂದ್ರೆ ಕಚೇರಿಯಲ್ಲಿ ಅವರು ಸಹಾಯಕ ನಿರ್ದೇಶಕರು ಜೊತೆಗೆ ಒಂದು ಸಹೋದರನ ರೀತಿಯಲ್ಲಿ ನಮ್ಮ ನಮ್ಮ ಜೊತೆ ಒಂದು ಒಡನಾಟ ಇಟ್ಕೊಂಡಿದ್ರು. ಅವರು ಅವರ ಹಾವೇರಿ ಭಾಷೆಯಲ್ಲಿ ಏನು ಬೇ ಅಂದ್ರೆ ಅವ್ರ ಭಾಷೆಯಲ್ಲಿ ಏನ್ ತಂಗಿ ಅಂತ ಅರ್ಥ. ಏನು ಬೇ ಏನ್ ಮಾಡ್ತಿದಿ, ಏನು ಬೇ ನೀನು ಕೆಲಸ ಇದು ಎಲ್ಲದಿಯವ್ವ ಅಂತಂದು ಆ ಒಂದು ಆತ್ಮೀಯತೆಯನ್ನ ನಾನು ಅದು ಅವ್ರದಲ್ಲಿ ಗುರುತಿಸಿದ್ದೀನಿ. ಆಮೇಲೆ ಇಲಾಖೆಯ ಕೆಲಸಗಳಿಗೆ ಸಂಬಂಧಪಟ್ಟಂತೆ ಅವರು ತುಂಬಾ ಅಚ್ಚುಕಟ್ಟುತನವನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ನಾವು ಅವ್ರಿಗೆ ಅದೇ ರೀತಿಯಲ್ಲಿ ಸಹಕಾರವನ್ನ ನಮ್ಮ ನಾವಾಗ್ಲಿ ನಮ್ಮ ಸಿಬ್ಬಂದಿಗಳು ಎಲ್ಲರೂ ಕೂಡ ಕೊಟ್ಟು ಅವ್ರಿಗೆ ಅವರೊಂದು ಯಾವ ರೀತಿ ಮಾರ್ಗದರ್ಶನ ಕೊಡ್ತಿದ್ರು ಆ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಇಲಾಖೆಗೆ ಈ ಒಂದು ಎರಡು ವರ್ಷದಲ್ಲಿ ಒಂದು ರೀತಿ ಒಳ್ಳೆ ಹೆಸರೇ ಬಂದಿದೆ ಅಂತ ಹೇಳ್ಬೋದು.
ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ತಾಲೂಕಿನಾದ್ಯಂತ ಜನಮಾನಸದಲ್ಲಿ ಇಲಾಖೆಯ ಯೋಜನೆಗಳನ್ನು ಅನುಷ್ಠಾನ ತರುವಲ್ಲಿ ನಮ್ಮ ಆಂಜನೇಯ ಸರ್ ಅವರ ಪಾತ್ರ ಬಹಳ ಹಿರಿದಾದದ್ದು. ದೇವರಾಜ್ ಸರ್ ನಂತರ ನಮ್ಮ ತಾಲೂಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಿ, ಅತ್ಯುತ್ತಮ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದಂತವರು ಶ್ರೀಯುತ ಆಂಜನೇಯ ಸರ್ ಅವರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ಮತ್ತು ತತ್ವ ಸಿದ್ಧಾಂತ ಮತ್ತು ಅವರು ರಚಿಸ್ತಕ್ಕಂಥ ಸಂವಿಧಾನದ ಆಶಯಗಳೇನದವಲ್ಲ, ಅವನ ಬಹುಶಃ ಸಂಪೂರ್ಣವಾಗಿ ತಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಂಡಿದ್ರು ಅಂತಕ್ಕಂಥ ಮಾತನ್ನು ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ವ್ಯವಸ್ಥೆ ಮಾಡಿದ್ರು. ಆದರೂ ಸಹ ಎಲ್ಲರೂ ತಾವೆಲ್ಲ ಭಾಗಿಯಾಗಿದ್ದೀರಿ. ನಿಜವಾಗ್ಲೂ ಒಂದು ನಮ್ಮ ಆಂಜನೇಯ ಉರುಳು ಸರ್ ಅಂತಕ್ಕಂಥದ್ದು ಒಂದು ವಿಚಾರ ಅವರಲ್ಲೇ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರು ಬಂದು ಎರಡು ವರ್ಷ ಆಯಿತು. ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಾವು ಇಲಾಖೆಯನ್ನು ಒತ್ತು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕಾಗಿದೆ. ಯಾಕಂದ್ರೆ.
ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲವನ್ನು ನಾನು ನೆನಪಿಸಬೇಕಾಗಿದೆ.
ಒಂದು ಹೊತ್ತಿನ ಊಟ ಕಮ್ಮಿಯಾದರೂ ಚಿಂತಿಸಬೇಡಿ, ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿ, ಅವರ ಕೈಗೆ ಕೊಟ್ಟ ಲೇಖನಿಯನ್ನು ಎಂದೂ ಕಿತ್ತುಕೊಳ್ಳಬೇಡಿ, ಅದು ಅವರ ಮುಂದಿನ ಭವಿಷ್ಯವನ್ನು ಬದಲಿಸುತ್ತದೆ ಅಂತಕ್ಕಂಥ ಮಾತನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ. ಇಂಥವೆಲ್ಲ ನಾವು ನಿಯಮಗಳನ್ನು ಪಾಲನೆ ಮಾಡಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಮಾತುಗಳನ್ನು ಪಾಲನೆ ಮಾಡಿದ್ರೆ ನಾವೆಲ್ಲರೂ ಉದ್ಧಾರ ಆಗ್ತೇ ಆಗ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆಂಜನೇಯ ಹುಲ್ಲಾಳ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಇದೆ ಅಂತ ಅವರೇ ನನಗೆ ನಿನ್ನೆ ಹೇಳಿದರು. ನಾನು ನಿನ್ನೆ ಹಾವೇರಿಗೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಹಾವೇರಿಗೆ ಹೋಗಿದ್ದೆ. ನೋಡಿ, ಅಲ್ಲೇ ಒಬ್ಬ ಜಂಟಿ ಕೃಷಿ ನಿರ್ದೇಶಕರು ನಿನ್ನೆ ನಿನ್ನೆ ತಾನೇ ಜಾಯಿನ್ ಆಗಿದ್ರು. ಅವ್ರಿಗೆ ನನಗೆ ಆತ್ಮೀಯರವರು. ಅವ್ರನ್ನ ವಿಶ್ ಮಾಡ್ಲಿಕ್ಕಂತ ಹೋದಾಗ ನನಗೆ ಅಲ್ಲೇ ಹಾವೇರಿಯಲ್ಲಿ ಆಂಜನೇಯರು ಇದ್ದಾರಲ್ಲ, ಅವರಿಗೆ ಒಂದು ವಿಶ್ ಮಾಡ್ಬೇಕಂತಂದೇಳಿ ಹೋಗಿದ್ದೆ. ನಿನ್ನೆ ಅವ್ರು ಹೇಳಿದ್ರು ನನಗೆ, ಸರ್ ನಾಳೆ ನನ್ನ ಬೀಳ್ಕೊಡುಗೆ ಸಮಾರಂಭ ಇದೆ ಬನ್ನಿ ಅಂತಂದೇಳಿ. ಇಲ್ಲೇ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ವರ್ಕ್ಶಾಪ್ ಅರೇಂಜ್ ಮಾಡಿದ್ರು. ಅವತ್ತೇ ನಾನು ಅವರಿಗೆ ಸನ್ಮಾನ ಮಾಡಿದ್ದೆ.
ಸುಮಾರು ಜನ ಮಾತಾಡಿದರು. ಅವರೇನು ಮಾತಾಡಿದಾರೋ ಅವರೆಲ್ಲರೂ ಮಾತಾಡತಕ್ಕಂಥ ವಿಷಯಗಳು ನನ್ನ ಅನುಭವ ಕೂಡ ಬಂದಿದೆ. ಅವರ ಸರಳತೆ ಇರ್ಬೋದು, ನೇರ ನುಡಿ ಇರ್ಬೋದು, ಜೊತೆಗೆ ವಿಚಾರದಲ್ಲಿ ಕೂಡ ತುಂಬಾ ಕ್ಲಾರಿಟಿ ಇದೆ ಕ್ಲಾರಿಟಿ ಇದೆ ಇದನ್ನ ಮಾಡಬೇಕು, ಇದನ್ನ ಮಾಡಬಾರ್ದು ಅಂತ ಹೇಳಿ. ಸೊ ಅಂತ ಒಬ್ಬ ವ್ಯಕ್ತಿಯ ಪ್ರಭಾವದಿಂದಲೇ ನೀವೆಲ್ಲರೂ ಕೂಡ ಇವತ್ತು ಅವರ ಒಂದು ಬೀಳ್ಕೊಡೆ ಸಮಾರಂಭಕ್ಕೆ ಬಂದಿದ್ದೀರಿ. ಇಲ್ಲಿ ಬದಲಾವಣೆ ಆಗೋದ್ರ ಜೊತೆಗೆ ನಾವು ಇನ್ನೊಂದು ಕಡೆ ಹೇಳ್ತೀವಿ, ಮನುಷ್ಯನ ಜೀವನ ಅಂತಕ್ಕಂಥದ್ದು ಹರಿಯುವ ನೀರು ಇದ್ದ ಹಾಗೆ ಅಂತ ಹೇಳಿ, ಹರಿಯುವ ನೀರು ಇದ್ದ ಹಾಗೆ ಅಂತ ಹೇಳಿ.
ಪ್ರತಿಯೊಂದು ಸಮಸ್ಯೆಗಳಾಗಿರ್ಬೋದು, ಇವತ್ತು ಸಮುದಾಯದ ಸಮಸ್ಯೆಗಳಾಗಿರ್ಬೋದು, ಹಾಸ್ಟೆಲ್ಗಳ ಸಮಸ್ಯೆಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಸ್ಪಂದಿಸಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಆಂಜನೇಯ ಸರ್. ಅವ್ರ ಬಗ್ಗೆ ಇವತ್ತು ಮಾತಾಡ್ಬೇಕಂದ್ರೆ ನನಗೆ ಬಹಳ ನೋವಾಗುತ್ತೆ. ಇವತ್ತು ಅವರು.
ಕಲಿಸಿಕೊಟ್ಟ ಮಾರ್ಗ, ಕಲಿಸಿಕೊಟ್ಟ ರೀತಿ ನಿಜವಾಗ್ಲೂ ನಾವು ಇಲಾಖೆಯಲ್ಲಿ ಸಹ ಯಾವುದೇ ತರಬೇತಿಯಲ್ಲಿ ಸಹ ಪಡೆದಿಲ್ಲ. ಅವರ ತರಬೇತಿ ಏನಿದ್ರು ಸಹ ಇವರು ರಾಜ್ಯ ಮಟ್ಟದಲ್ಲಿ ವಾರ್ಡನ್ಗಳಿಗೆ ಉಪಯುಕ್ತವಾದಂತಹ ಮಾರ್ಗದರ್ಶಕ ಏನಾರು ಒಂದು ಇದ್ನಂದ್ರೆ ಆಡಳಿತ ಮತ್ತು ತರಬೇತಿ ಇದರಲ್ಲಿ ಆಂಜನೇಯ ಸರ್ ಅಂತ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳು ಇರ್ಬೇಕಂತೇಳಿ ನಾನು ಬಯಸ್ತಾ ಇದ್ದೀನಿ.
ಸಮಯ ಪ್ರಜ್ಞೆ ಇರ್ತಕ್ಕಂಥ ವ್ಯಕ್ತಿತ್ವ ಅವರು. ಹೀಗೆ ಮತ್ತೆ ಎಲ್ಲರನ್ನು ಸಮಾನ ಕಾಣ ಸಮಾನದಿಂದ ಕಾಣುವಂಥದ್ದು, ಮತ್ತೆ ಕೆಲಸದಲ್ಲಿ ಸಾಕಷ್ಟು ಅನುಭವ, ಅವ್ರು ಇರ್ತಕ್ಕಂಥ ಅನುಭವ, ಜ್ಞಾನ, ತಿಳುವಳಿಕೆ, ಒಬ್ಬ ಡಿಸ್ಟಿಕ್ ಆಫೀಸರ್ ಇರ್ತಕ್ಕಂಥ ವ್ಯಕ್ತಿತ್ವ ಅದಕ್ಕಿಂತ ಮೀಲಾಗಿ ಅವರಲ್ಲಿದೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅವರು ಅವರ ಅನುಭವನ ಅವ್ರಿಗೆ ನಮಗೆ ಹೇಳ್ಕೊಡ್ತಾ ಇದೆ. ಅಂತ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಆ, ಶ್ರೀ ಆಂಜನೇಯ ಸರ್ ನಮ್ಮ ನಿಮ್ಮೊಂದಿಗೆ ಎರಡು ವರ್ಷಗಳ ಸುದೀರ್ಘ ಎರಡು ವರ್ಷಗಳ ಕಾಲ ಸೇವೆಯನ್ನು ಗೈದು ಮತ್ತು ಸಮಾಜ ಸಮಾಜ ಕಲ್ಯಾಣ ಇಲಾಖೆ, ನಮ್ಮ ಕಲ್ಯಾಣ, ನಮ್ಮ ಇಲಾಖೆ ಸಮಾಜವನ್ನ ಕಲ್ಯಾಣ ಮಾಡ್ತಕ್ಕಂಥ ಇಲಾಖೆ.
ಗುರುತಿಸಿ ಹಲವಾರು ಸಂಘಟನೆಗಳು ಸಮಿತಿ ವತಿಯಿಂದ ಆ ಮೂಲಕ ಆಂಜನೇಯ ಸರ್ ಅವರನ್ನು ಸಿಬ್ಬಂದಿಗಳಿಗೂ ಹಾಗೂ.